ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಗಣಕೆ ಸೊಪ್ಪನ್ನ ಬಳಸ್ಕೊಂಡು ಒಂದು ಒಳ್ಳೆ ರುಚಿಯಾದ ಮೊಸೊಪ್ಪನ್ನ ಮಾಡ್ತಾ ಇದ್ದೀವಿ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಗಣಕೆ ಸೊಪ್ಪಿನಿಂದ ಉಪ್ಸಾರು ಮಾಡ್ತಾರೆ, ಮೊಸೊಪ್ಪು, ಬಸ್ಸಾರು, ಪಲ್ಯ, ತಂಬುಳಿ ಈ ರೀತಿ ಎಲ್ಲ ಮಾಡ್ಬೋದು. ಸೊಪ್ಪುಗಳನ್ನ ಯಾವಾಗಲೂ ಈ ರೀತಿ ಚೆನ್ನಾಗಿ ಒದ್ರುಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಕೆಲವೊಂದು ಹುಳಗಳಿರುತ್ತೆ, ಹಾಗೆ ಅದು ಮೊಟ್ಟೆಗಳು ಕೂಡ ಇಟ್ಟಿರುತ್ತೆ. ಚೆನ್ನಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡು ಸೊಪ್ಪನ್ನ ತೊಳೆದು ಇಟ್ಕೊಳ್ಳೋಣ. ಗಣಕೆ ಸೊಪ್ಪಿಂದ ತುಂಬಾ ಆರೋಗ್ಯ ಪ್ರಯೋಜನಗಳಿದ್ದಾವೆ. ಈ ರೀತಿ ನಾನು ಮೊದಲು ಪಾತ್ರೆಗೆ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ತೊಳೆದಿಟ್ಟಿರುವಂತಹ ಗಣಕೆ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಸೊಪ್ಪುಗಳನ್ನ ಬೇಯಿಸುವಾಗ ಈ ರೀತಿ ಓಪನ್ ಆಗಿ ಬೇಯಿಸಿ. ಕುಕ್ಕರ್ನಲ್ಲಿ ಇಟ್ಟಾಗ ಏನಾಗುತ್ತೆ, ನಾವು ಪ್ರೆಷರಲ್ಲಿ ಬೇಯಿಸೋದ್ರಿಂದ ತುಂಬ ಬೇಗ ಜಾಸ್ತಿ ಬೆಂದೋಗ್ಬಿಡುತ್ತೆ. ಅದರಿಂದ ಪೋಷಕಾಂಶಗಳೆಲ್ಲ ಕಮ್ಮಿ ಆಗುತ್ತೆ. ಈ ಗಣಕೆ ಸೊಪ್ಪು ಬಾಣಂತಿಯರಿಗೆ ಒಂದು ಒಳ್ಳೆ ವರದಾನ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಗಣಕೆ ಸೊಪ್ಪಲ್ಲಿಂದ ಎದೆ ಹಾಲು ಹೆಚ್ಚಿಸೋದಕ್ಕೆ ತುಂಬಾ ಸಹಾಯಕವಾಗುತ್ತೆ. ಹಾಗೆ ಬಾಣಂತನದಲ್ಲಿ ಹೆಣ್ಮಕ್ಳುಗಳಿಗೆ ತುಂಬಾ ಮೈಕೈ ನೋವಿರುತ್ತೆ ಹಾಗೂ ರಕ್ತಹೀನತೆ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದು ಇದರಿಂದ ನೋವು ನಿವಾರಕ ಕೂಡ ಆಗುತ್ತೆ ಹಾಗೂ ರಕ್ತ ಹೆಚ್ಚಿಸೋದಕ್ಕೂ ತುಂಬಾ ಸಹಾಯಕವಾಗುತ್ತೆ. ಹಾಗೆ ಇದನ್ನು ತುಂಬ ಜನ ಶುಗರ್ ಪೇಷಂಟ್ಸ್ಗಳು ಕೂಡ ಯೂಸ್ ಮಾಡ್ತಾರೆ. ಶುಗರ್ ಕೂಡ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾ ಹೆಚ್ಚಾಗಿರುತ್ತೆ. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ನಾವು ಇದನ್ನು ಒಂದು ಪಾತ್ರೆಗೆ ಸೋರು ಹಾಕ್ಕೊಳ್ಳೋಣ. ಈ ರೀತಿ ಸೊಪ್ಪು ಸೋರೋ ಬಟ್ಲೆಗೆ ಹಾಕ್ಕೊಂಡು ಚೆನ್ನಾಗಿ ಸೋರಿಸ್ಕೊಳ್ತಾ ಇದ್ದೀನಿ. ಸೋರಿಸ್ಕೊಂಡು ಚರ್ಮದಲ್ಲಿ ಏನಾದರೂ ಸಣ್ಣ ಪುಟ್ಟ ಅಲರ್ಜಿ ಆಗಿದ್ರೂ ಈ ಸೊಪ್ಪಿನ ರಸ ಹಚ್ಚಿ ಸ್ನಾನ ಮಾಡೋದ್ರಿಂದ ನಿವಾರಣೆ ಆಗುತ್ತೆ. ರುಬ್ಬೋದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಳ್ತಾ ಇದ್ದೀನಿ ಹಸಿದು. ಹಾಗೆ ಇದಕ್ಕೆ ಮೀಡಿಯಮ್ ಸೈಜ್ದು ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ನಾನು 3 ಜನಕ್ಕಾಗೋಷ್ಟು ಎರಡು ಟೈಮ್ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ 2 ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀವಿ. ಇಷ್ಟೇ ಸಾಮಗ್ರಿಗಳು ಸಾಕು, ರುಚಿ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಇದು ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಇದೇ ರೀತಿ ತುಂಬ ಕೆಲವೇ ಪದಾರ್ಥಗಳು ಹಾಕಿ ತುಂಬ ರುಚಿಯಾಗಿ ಮಾಡ್ತಾಯಿದ್ರು. ಬೇಯಿಸಿಟ್ಟಿರೋಂಥ ಗಣಕೆ ಸೊಪ್ಪನ್ನ ಇದಕ್ಕೆ ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಯಾವುದೇ ಥರ ಸೊಪ್ಪು ಸಾಂಬಾರು ಕಹಿ ಇರಲ್ಲ. ಕೆಲವೊಬ್ರು ಗಣಕೆ ಸೊಪ್ಪು ತುಂಬ ಕಹಿ ಇರುತ್ತೆ ಅಂತ ಜಾಸ್ತಿ ಉಪಯೋಗಿಸಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಮಡಕೆ ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಒಗ್ಗರಣೆಗೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಹಚ್ಚಿಟ್ಟಿರುವಂಥ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀವಿ. ತುಂಬ ಜನ ನಾನು ಕೇಳ್ತಾರೆ, ಮಡಕೆ ಉಪಯೋಗಿಸ್ತೀಯಲ್ವಾ, ಗ್ಯಾಸ್ ಬೇಗ ಖಾಲಿಯಾಗಲ್ವಾ ಅಂತ ಕೇಳ್ತಾ ಇರ್ತಾರೆ. ನಾನು ಸುಮಾರು 4 ವರ್ಷದಿಂದ ಮಡಕೆ ಉಪಯೋಗಿಸ್ತಾ ಇದ್ದೀನಿ. ನನಗೆ ಯಾವತ್ತೂ ಮಡಕೆ ಉಪಯೋಗಿಸ್ತಾ ಇರೋದ್ರಿಂದ ಬೇಗ ಗ್ಯಾಸ್ ಖಾಲಿಯಾಗಿದೆ ಅಂತ ಯಾವತ್ತೂ ಅನಿಸಿಲ್ಲ. ಹಾಗೆ ನಮ್ಗೆ ಮಡಕೆ ಕಾಯೋವರೆಗೂ ಅಷ್ಟೇ ಒಂದೆರಡು ನಿಮಿಷ ಲೇಟ್ ಟೈಮ್ ತೊಗೊಳುತ್ತೆ. ಅದಾದಮೇಲೆ ತುಂಬ ಹೊತ್ತಿನವರೆಗೂ ನಮಗೆ ಸಾಂಬಾರು ಬಿಸಿ, ಒಳಗಡೆ ಪದಾರ್ಥ ತುಂಬಾ ಬಿಸಿಯಾಗೇ ಇರುತ್ತೆ. ನಾನಿಲ್ಲಿ ರುಬ್ಬಿಟ್ಟಿರೋಂತಹ ಮಸಾಲೆನ ಇದರೊಳಗಡೆ ಸೇರಿಸ್ಕೊಂಡು ಮೋಸೊಪ್ಪನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗಿಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರನ್ನ ತೆಳು ಹೆಚ್ಚಿಸ್ಕೋಬೇಕು.
ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ಗಣಕೆ ಸೊಪ್ಪಿನ ಮೊಸಪ್ಪು ರೆಡಿಯಾಗಿದೆ. ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಸ್ಕೊಳ್ಳೋಣ. ಸೊಪ್ಪನ್ನ ಬೇಯಕ್ಕಿಕ್ಕಿದಾಗಲೇ ನಾನು ಅವರೆಕಾಳನ್ನ ಹುರಿದು ನೀರಿನಲ್ಲಿ ನೆನೆಯಾಕಿಟ್ಟಿದ್ದೆ. ಆ ವಿಡಿಯೋ ಮಿಸ್ ಆಗಿದೆ. ಇಲ್ಲಿ ಅವರೆಕಾಳನ್ನ ಹುರಿದಿಟ್ಟಿರೋಂಥದ್ದನ್ನ ನೀರಲ್ಲಿ ನೆನೆಸಿಟ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳು ಹುರಿದ ತಕ್ಷಣ ಬಿಸಿದನ್ನೇ ನೀರಿಗೆ ಹಾಕಿದ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ. ಆಗ ನಾವೀಗ ಸಾಂಬಾರಿಗೆ ಹಾಕಿದ್ಮೇಲೂ ತುಂಬ ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅನ್ನೋಂಗಿಲ್ಲ, ಬೇಗ ಅವರೆಕಾಳು ಬೇಯ್ಕೊಳ್ಳುತ್ತೆ. ಈ ರೀತಿ ಚೆನ್ನಾಗಿ ಸಾಂಬಾರನ್ನ ಬಿಸಿ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ಕಾದಿ ತಣ್ಣಗಾಗಿರೋಂಥ ಹಾಲನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರು ಚೆನ್ನಾಗಿ ಮಳ್ಳಿದ್ರೆ ಸಾಂಬಾರು ರೆಡಿಯಾಗಿದೆ. ಗಣಕೆ ಸೊಪ್ಪಿನ ಮೊಸೊಪ್ಪು ರೆಡಿಯಾಗಿದೆ, ಸವಿಯಲು ಸಿದ್ಧ. ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.